ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ನಿಮ್ಮ ಮಹೇಶ್. ಸ್ನೇಹಿತರೆ, ಇವತ್ತು ನಮ್ಮ ಗುರುಗಳಾದ ದಿನೇಶ್ ಸರ್ ಅವರ ಮನೆಯ ಗೃಹಪ್ರವೇಶ ಆಯಿತು. ಶ್ರೀ ಹರಿ ಆದಿ ಗೃಹಪ್ರವೇಶ ಹುಣಸೂರಲ್ಲಿ ಹೋಗಿದ್ವಿ. ತುಂಬ ಖುಷಿಯಾಯಿತು. ಏಕೆಂದರೆ ಸಾಕಷ್ಟು ವರ್ಷಗಳು ದುಡಿದು ಸೈಟ್ ತೊಗೊಂಡು ಮನೆ ಕಟ್ಟಿ ಒಂದು ಗೃಹಪ್ರವೇಶ ಮಾಡೋದಿದೆಯಲ್ಲ, ಇದು ಲೈಫಲ್ಲಿ ಎಲ್ಲರೂ ಕೂಡ ಒಂದು ದೊಡ್ಡ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಆ ಒಂದು ಸಾಧನೆನ ಮಾಡಿದರೆ ಇವತ್ತು ಸಾಕಷ್ಟು ಜನಕ್ಕೆ ಎಲ್ಲ ಇನ್ವೈಟ್ ಮಾಡಿ ಗೃಹಪ್ರವೇಶ ಮಾಡಿ ಎಲ್ಲರನ್ನೂ ಇನ್ವೈಟ್ ಮಾಡಿರು. ತುಂಬಾ ಖುಷಿಯಾಯಿತು. ತುಂಬ ಚೆನ್ನಾಗಿ ಮನೆ ಕಟ್ಟಿಸಿದ್ದಾರೆ. ಅದ್ರ ಹಿಂದೆ ಅವರ ಮತ್ತು ಅವರ ಫ್ಯಾಮಿಲಿಯವರ ಶ್ರಮ ತುಂಬ ಇದ್ದೇ ಇರುತ್ತೆ. ಹಾಗಾಗಿ ಇವಾಗಿನ ಒಂದು ಜನ್ರೇಷನಲ್ಲಿ ಮನೆ ಕಟ್ಟೋದು ಅಂದರೆ ಲೈಫಲ್ಲಿ ಒಂದು ದೊಡ್ಡ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಆ ಅಚೀವ್ಮೆಂಟ್ನ ಪಡ್ಕೊಂಡಿದ್ದಾರೆ. ಹಾಗಾಗಿ ನಮಗೂ ಕೂಡ ಗೃಹಪ್ರವೇಶಕ್ಕೆ ಮತ್ತು ಪೂಜೆಗೆಲ್ಲ ಸೇರ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ತುಂಬ ಖುಷಿಯಾಯಿತು. ದೇವರು ಆರೋಗ್ಯ, ಆಯುಸ್ಸು, ಅಭಿವೃದ್ಧಿ ಎಲ್ಲವನ್ನು ಅವರಿಗೆ ಮತ್ತು ಅವರ ಫ್ಯಾಮಿಲಿ ಎಲ್ಲರೂ ಕೊಡಲಿ. ಕಂಗ್ರ್ಯಾಚುಲೇಷನ್ ಸರ್, ಒಳ್ಳೆಯದಾಗಲಿ, ಎಲ್ಲರೂ ಒಳ್ಳೆಯದಾಗಲಿ. ಸತ್ಯನಾರಾಯಣ ಪೂಜೆ ಕೂಡ ಮಾಡಿದರು, ಪ್ರಸಾದ ಎಲ್ಲ ಸಿಕ್ತು. ಹಾಗಾಗಿ ಸಾಕಷ್ಟು ಜನಗಳು ಗೊತ್ತಿರೋಂಥ ಸ್ನೇಹಿತರು ಮತ್ತು ಕಂಪನಿಯವರೆಲ್ಲ ಸಿಕ್ಕಿದ್ರು. ಎಲ್ಲ ಮಾತಾಡ್ಸ್ಕೊಂಡು ಬಂದ್ವಿ. ನಾನು, ನನ್ನ ಮಗ, ಮಗಳು, ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಹೋಗಿ ಎಲ್ಲ ಊಟ ಮಾಡಿಕೊಂಡು ನೋಡಿಕೊಂಡು ಖುಷಿಯಿಂದ ಬಂದ್ವಿ. ಕೊನೆಯದಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಈ ಒಂದು ಅಚೀವ್ಮೆಂಟು ಭಗವಂತ ಎಲ್ಲರಿಗೂ ಒಂದು ಈ ಥರ ಒಂದು ಶುಭ ಸುದ್ದಿನೂ ಕೊಡೋ ಥರ ಎಲ್ಲರ ಲೈಫಲ್ಲೂ ಆಗಲಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸರ್ವೋಜನ ಸುಖಿನೋ ಭವಂತು. Thank you so much. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವೀಡಿಯೋದಲ್ಲಿ.